Hi, welcome to our Karunaduadda YouTube channel. ಈಗಾಗಲೇ KEA ಕಡೆಯಿಂದ VAOದು compulsory Kannada hallticket release ಆಗಿದೆ. ಸೊ ಎಲ್ಲ ಎಕ್ಸಾಮ್ ಟೆನ್ಷನಲ್ಲಿ ಇರ್ತೀರ. ಆದರೆ ಕೆಲವೊಬ್ರಿಗೆ ಮಾತ್ರ ಅಪ್ಲಿಕೇಶನ್ ID miss ಆಗಿಬಿಟ್ಟಿದೆ. ಸೊ hallticket download ಮಾಡೋಕ್ಕಾಗ್ತಿಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿರ್ತೀರ. ಅಂಥವ್ರಿಗೋಸ್ಕರನೇ ಈ ವಿಡಿಯೋ. ನಂದು ಕೂಡ ಅಪ್ಲಿಕೇಶನ್ ID miss ಆಗಿತ್ತು. ಏನು ಮಾಡಬೇಕು ಅಂತ ಅದಕ್ಕೆ ನನ್ನ ಸೊಲ್ಯೂಷನ್ ಸಿಕ್ಕಿದೆ ನನಗೆ. ಸೊ ನಂದು ಅಪ್ಲಿಕೇಶನ್ ID ಕೂಡ ಸಿಕ್ತು. ನಾನು ಅದನ್ನ hallticket ಕೂಡ ಡೌನ್ಲೋಡ್ ಮಾಡಿಕೊಂಡೆ. ಸೊ ಈ ವಿಷಯನ ಹಂಚ್ಕೊಬೇಕು ಅಂದರೆ ಇನ್ನೊಬ್ರಿಗೂ ಹೆಲ್ಪ್ ಆಗಲಿ ಅಂತ ವಿಡಿಯೋ ಮಾಡ್ತಿದ್ದೀನಿ. KEA ಕಡೆಯಿಂದ ಒಂದು ಲಿಂಕ್ ಕೊಟ್ಟಿದ್ದಾರೆ. ಸೊ ನೀವು ಮೊದಲು KEA ವೆಬ್ಸೈಟಿಗೆ ಹೋಗ್ಬಿಟ್ಟು ನೇಮಕಾತಿ KEA ವೆಬ್ಸೈಟಿಗೆ ಹೋಗಿ ಅದಾದಮೇಲೆ ಹೋಮಲ್ಲಿ ನೇಮಕಾತಿ ಅಂತ ಆಪ್ಷನ್ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಗ್ರಾಮಾಡಳಿತಾಧಿಕಾರಿಗಳ ನೇಮಕಾತಿ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮಗೆ ಮುಂಚೆ ಅಂದರೆ ಫಸ್ಟ್ ಟೈಮ್ ಕಾಲ್ ಆದಾಗ ಒಂದು ಆನ್ಲೈನ್ ಲಿಂಕ್ ಕೊಟ್ಟಿದ್ರಲ್ಲ, ಆ ಆನ್ಲೈನ್ ಲಿಂಕ್ನ ಓಪನ್ ಮಾಡ್ಕೋಬೇಕು. ಇವಾಗ ಪ್ರೆಸೆಂಟು ವಯೋಮಿತಿ ಸಡಿಲಿಕೆ ಕೊಟ್ಬಿಟ್ಟು ಲಿಂಕ್ ಕೊಟ್ಟಿದ್ದಾರಲ್ಲ, ಅದನ್ನು ಓಪನ್ ಮಾಡೋಕ್ಕೆ ಹೋಗಬೇಡಿ. ಮುಂಚೆ ನಾವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಕೊಟ್ಟಿದ್ರಲ್ಲ, ಆ ಅಪ್ಲಿಕೇಶನ್ ಲಿಂಕ್ನ ಓಪನ್ ಮಾಡ್ಕೊಳ್ಳಿ. ಅದು ಓಪನ್ ಮಾಡ್ಕೊಂಡ್ಮೇಲೆ ಅಲ್ಲಿ ಮೂರು ಆಪ್ಷನ್ಸ್ ಇರುತ್ತೆ ನಿಮಗೆ. First check payment, print application, search for application ID ಅಂತ. ಥರ್ಡ್ ಒನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ date of birth, SSLC register number ಮತ್ತು Aadhaar card number last 4 digit ಕೇಳುತ್ತೆ. ನಿಮ್ಮದು ಯಾರು ಅಪ್ಲಿಕಂಟ್ ID ಬೇಕಾಗಿರುತ್ತೋ ಅವ್ರದ್ದೆಲ್ಲ ಡೀಟೇಲ್ಸ್ನ ಎಂಟರ್ ಮಾಡಿಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮಾಡಿದ್ರು ಕೆಲವೊಬ್ಬರಿಗೆ OTP ಹೋಗ್ತಾ ಇಲ್ಲ. ಯಾಕಂದರೆ ನಾನು ಬೆಳಗ್ಗೆಯಿಂದ ಟ್ರೈ ಮಾಡಿದ್ದೀನಿ, ನನಗೆ OTP ಬರ್ತಾನೆ ಇರಲಿಲ್ಲ. ಒಂದು ವೇಳೆ OTP ಬಂದ್ರೂ ಇನ್ನು ಕೆಲವೊಬ್ಬರಿಗೆ ಅಲ್ಲಿ ಬರೀ ನೇಮ್ ಮಾತ್ರ ತೋರಿಸ್ತಿದೆ, ಅಪ್ಲಿಕಂಟ್ ID ತೋರಿಸ್ತಿಲ್ಲ ಅಂತ ಹೇಳ್ತಿದ್ದಾರೆ. ಹೌದು, ಅಲ್ಲಿ ಅಪ್ಲಿಕಂಟ್ ID ತೋರಿಸಲ್ಲ. ನಿಮಗೆ OTP ಬಂದಮೇಲೆ ನೀವು OTPನ ಸಬ್ಮಿಟ್ ಮಾಡಿದ್ರೆ ಅಪ್ಲಿಕೇಶನ್ ID ನಿಮ್ಮ ಮೊಬೈಲ್ಗೆ ಮೆಸೇಜ್ ಆಗಿ ಬರುತ್ತೆ, ಟೆಕ್ಸ್ಟ್ ಮೆಸೇಜ್ ಥರ ಬರುತ್ತೆ. ಇಲ್ಲಿ ನೇಮ್ ಮಾತ್ರನೇ ತೋರಿಸೋದು. ಕೆಲವೊಬ್ಬರಿಗೆ ಅದು ಮೆಸೇಜ್ ರಿಸೀವ್ ಆಗ್ತಿಲ್ಲ. ಅಲ್ಲಿ ನೇಮ್ ತೋರಿಸುತ್ತೆ ನಿಜ, ಬಟ್ ಮೆಸೇಜ್ ರಿಸೀವ್ ಆಗ್ತಿಲ್ಲ. ನೀವು ತುಂಬ ಸರಿ ಟ್ರೈ ಮಾಡಿದ್ರೆ ಖಂಡಿತ ನಿಮಗೆ ನೇಮ್ ಮೆಸೇಜ್ ಸಿಗುತ್ತೆ, ಅಂದರೆ ನಿಮ್ಮ ಅಪ್ಲಿಕೇಶನ್ ID ಕೂಡ ಸಿಗುತ್ತೆ. ಸೊ ಸರ್ವರ್ ಬ್ಯುಸಿ ಇರೋದ್ರಿಂದ, ಏನಾದರೂ ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಈ ಥರ ಆಗ್ತಿದೆ. ಒಂದೆರಡು ಬಾರಿ ಮಾತ್ರ ಟ್ರೈ ಮಾಡೋಕ್ಕೆ ಹೋಗಬೇಡಿ, ತುಂಬ ಸರಿ ಟ್ರೈ ಮಾಡಿ, ಖಂಡಿತ ನಿಮಗೆ ಅಪ್ಲಿಕೇಶನ್ ID ಸಿಗುತ್ತೆ. ಸೊ ಯಾರೂ 750 ರೂಪಾಯಿ ಮತ್ತೆ ಕೊಟ್ಬಿಟ್ಟು ಮತ್ತೆ ಅಪ್ಲಿಕೇಶನ್ ಹಾಕೋ ಅವಶ್ಯಕತೆ ಇಲ್ಲ, ಯಾರೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಇವಾಗ ಸರ್ವರ್ ಬ್ಯುಸಿ ಇರೋದ್ರಿಂದ ಈ ಥರ ಆಗ್ತಿದೆ. ಮುಂದೆ ಇದು ರಿಸಾಲ್ವ್ ಆಗಿಬಿಟ್ಟು ನಿಮಗೆ ಅಪ್ಲಿಕೇಶನ್ ID ಸಿಗುತ್ತೆ. ಯಾರೂ ಮತ್ತೆ ಹೊಸದಾಗಿ ಅಪ್ಲಿಕೇಶನ್ ಹಾಕೋಕ್ಕೆ ಹೋಗಬೇಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ, ಮತ್ತು ನಿಮ್ಮ ಟೆನ್ಷನ್ ಕೂಡ ಕಡಿಮೆ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.